ಒಬ್ಬ ಒಂದು ಜನ್ ಬುದ್ಧಿಸಮ್ ಅಂತಿದೆ. ಬುದ್ಧಿಸಮ್ ಅಂತ ಒಂದು religion, it is a it is a religion, ಇದೊಂದು ಧರ್ಮ ಅದು. ಅದು ಝೆನ್ ಬುದ್ಧಿಸಮ್ ಅಂತ ಒಂದು ಬ್ರಾಂಚ್. ಒಬ್ಬ ಗುರುಗಳಿದ್ರು ಒಂದು ಆಶ್ರಮದಲ್ಲಿ. ಒಬ್ಬ ಶಿಷ್ಯ ಬಂದ. ಅವನು ಬಹಳ ಶ್ರೀಮಂತಿದ್ದ. ಅವನ ಹತ್ರ ಬಂಗ್ಲೆ ಇತ್ತು, ಕಾರ್ ಇತ್ತು, ದುಡ್ಡಿತ್ತು, ಆಳುಗಳಿತ್ತು, ಎಲ್ಲ ಇತ್ತು. ಗುರುಗಳ ಹತ್ರ ಏನೂ ಇರಲಿಲ್ಲ. ಒಂದು ಸಣ್ಣ ನದಿಯ ದಂಡೆಯ ಆಶ್ರಮ, ಅಲ್ಲಿ ಒಂದಿಷ್ಟು ಉದ್ಯಾನವನ. ಗುರುಗಳಿಗೆ ಬಂದು ಕೇಳ್ತಾನೆ ಆತ ಶಿಷ್ಯ, ಗುರುಗಳೇ ನನಗೆ ದೇವರೆಲ್ಲ ಕೊಟ್ಟಾನ, ಏನೂ ಕಡಿಮೆ ಇಲ್ಲ, ಆದ್ರೂ ಯಾಕೆ ಸಂತೋಷ ಇಲ್ಲ ಮನಸ್ಸಿನಾಗ? ದೇವರೆಲ್ಲ ಕೊಟ್ಟ, ನನಗೆ ಏನೂ ಕಡಿಮೆ ಇಲ್ಲ ಜೀವನದಲ್ಲಿ, ಆದ್ರೂ ಸಂತೋಷ ಇಲ್ಲಲ್ಲ ಯಾಕ? ಗುರುಗಳಂದ್ರು, ಮತ್ತೆ ದೇವ್ರು ಎಲ್ಲಾ ನಿನಗೆ ಕೊಟ್ಟ ಮೇಲೆ ಸಂತೋಷ ಇರ್ಬೇಕಾಗಿತ್ತಲ್ಲ ನಿನಗ. ನಾನು ಅದನ್ನ ವಿಚಾರ ಮಾಡಕತ್ತೀನಿ, ನಿಮ್ಮ ಹತ್ರ ಏನೂ ಇಲ್ಲ, ಒಂದು ಸಣ್ಣ ಗುಡಿಸಲಿನೊಳಗದಿರಿ, ಆದ್ರೆ ನಿಮ್ಮ ಮುಖದ ಮೇಲೆ ಎಷ್ಟು ಕಳೆ, ಎಷ್ಟು ತೇಜಸ್ಸು. ನನ್ನ ಮುಖದ ಮೇಲೆ ಯಾಕೆ ಕಳೆ ಇಲ್ಲ? ನನ್ನ ಎದೆಯೊಳಗೆ ಯಾಕೆ ಸಂತೋಷ ಇಲ್ಲ? ಗುರುಗಳಂದ್ರು, ತಿಳ್ಕೊಬೇಕಂತ ಬಂದೇನ್ ನೀನು? ಇಲ್ಲ, ತಿಳ್ಕೊಬೇಕಂತ ಬಂದೇನಿ. ಹಾಗಾದ್ರೆ ಹೊರಗೆ ಒಂದು ತೋಟ ಐತಲ್ಲ ಆಶ್ರಮದ್ದು, ಆ ತೋಟದೊಳಗೆ ಕೂಡು ಅಂತ ಹೇಳಿದ್ರು. ಶಿಷ್ಯ ಹೋಗಿ ಆ ತೋಟದೊಳಗೆ ಕುಂತ. ಒಂದು ತಾಸಾತು, ಎರಡು ತಾಸಾತು, ಗುರುಗಳೇನು ಕರೀಲಿಲ್ಲ. ಆಮೇಲೆ ಎರಡು ತಾಸಾದ್ಮೇಲೆ ಕರೆದ್ರು ಗುರುಗಳು, ನಿನಗೆ ಅರ್ಥ ಆತೇನು ಅಂತ ಕೇಳಿದ್ರು. ನಿನಗೆ ಯಾಕೆ ದುಃಖ ಆಗೈತಿ, ನಿನ್ನ ಜೀವನದೊಳಗೆ ಯಾಕೆ ಸಂತೋಷ ಇಲ್ಲ ಅಂತ ನಿನಗೆ ತಿಳಿದೈತೇನು? ಆವಾಗ ಶಿಷ್ಯ ಹೇಳ್ದ, ನನಗೆ ತಿಳಿದಿಲ್ಲ. ಅಲ್ಲ, ಈ ತೋಟ ನೋಡಿ ಎಲ್ಲ ನಿನಗೆ ತೋಟ ನೋಡಿದ ಮೇಲೇನು ಗೊತ್ತಾಗ್ಲಿಲ್ಲೇನು? ಎಲ್ಲ ತೋಟ ನೋಡಿದ ಮೇಲೇನು ಅರ್ಥ ಆಗ್ಲಿಲ್ಲ ನಿನಗ? ಅವ ಅಂದ, ಇಲ್ಲ, ಅರ್ಥ ಆಗ್ಲಿಲ್ಲ ನನಗ. ನೋಡು, ಈ ನಿಸರ್ಗ ಐತಿ, ಮನುಷ್ಯನೂ ಅದಾನ. ಎಂದಾದರೂ ಕುರಿ, ಕೋಳಿ, ಪಶು, ಪಕ್ಷಿ, ಪ್ರಾಣಿ, ಪುರಾಣ ಪ್ರವಚನ ಕೇಳ್ಯಾವೇನು? ಏನೂ ಕೇಳಿಲ್ಲ. ಆದ್ರೂ ಎಷ್ಟು ಸಂತೋಷವಾಗಿ ಅದಾವು. ನೀವೆಷ್ಟು ಪುರಾಣ ಕೇಳಿರಿ, ಪ್ರವಚನ ಕೇಳಿರಿ, ಹೇಳ್ಯಾರ, ಆದ್ರೂ ನಮಗ್ ಸಂತೋಷವಾಗಿಲ್ಲ. ಯಾಕೆ ನಿಸರ್ಗದೊಳಗಿರುವಂಥ ಒಂದು ಗಿಡ ಇಷ್ಟು ಸಂತೋಷವಾಗೈತಿ, ಮನುಷ್ಯ ಯಾಕೆ ಸಂತೋಷವಾಗಿಲ್ಲ? ಒಂದು ಗಿಡ ನೋಡ್ರಿ, ಪ್ರತಿಯೊಂದು ಬಳ್ಳಿ ಪ್ರತಿನಿತ್ಯ ತನ್ನ ಹೃದಯದೊಳಗಿಂದ ಸಾವಿರಾರು ಹೂವುಗಳನ್ನು ಅರಳಿಸ್ತೈತಿ. ಆದ್ರೆ ಎದ್ದು ಕೂಡ್ಲೆ ಹೂವಿನ ಮುಖ ನೋಡ್ತೀವಿ ನಾವು. ಆದ್ರೆ ಯಾರ ಎದ್ದು ಕೂಡ್ಲೆ ನಿನ್ನ ಮುಖ ನೋಡಬಾರ್ದಾಗಿತ್ತು ನೋಡಂತಿರ್ತೀವಿ ನಾವು. ಮನುಷ್ಯರ ಮುಖ ನೋಡಕ್ ಇಷ್ಟ ಆಗೋದಿಲ್ಲ, ಆದ್ರೆ ಹೂವಿನ ಮುಖ ನೋಡಕ್ ನಮ್ಗೆ ಯಾರಿಗಾದ್ರೂ ಬೇಸರ ಆಗ್ತೈತೆ. ಯಾಕೆ ಹೂವು ಅಷ್ಟು ದೊಡ್ಡದಾತು? ಗುರು ಅಂತಾನ ನೋಡು, ನಿಸರ್ಗದೊಳಗ ಒಂದು ಸಣ್ಣ ಹೂವಿನ ಬಳ್ಳಿನೂ ಬೆಳೆದೈತಿ. ಯಾಕೆ ನಿಸರ್ಗ ಸಂತೋಷವಾಗೈತಿ, ಮನುಷ್ಯ ದುಃಖಿ ಯಾಕದಾನಂದ್ರ, ಒಂದು ಸಲ ನಿಸರ್ಗ ನೋಡು, ಒಂದು ಸಣ್ಣ ಹೂವಿನ ಗಿಡನೂ ಬೆಳೆದೈತಿ. ಎಷ್ಟೈತಿ? ಮೂರು ಫೀಟ್ ಐತಿ. ಅದರ ಮಗ್ಗಲು ಒಂದು ತೆಂಗಿನ ಗಿಡನೂ ಬೆಳೆದೈತಿ, ಐವತ್ತು ಫೀಟ್ ಬೆಳೆದೈತಿ. ತೆಂಗಿನ ಗಿಡ ಅದರ ಪಾಡಿಗೆ ಅದು ಬೆಳೆದೈತಿ, ಹೂವಿನ ಗಿಡ ಅದರ ಅದ್ರ ಪಾಡಿಗೆ ಅದು ಬೆಳೆದೈತಿ. ಯಾಕೆ ನಿಸರ್ಗದೊಳಗೆಲ್ಲಾ ಸಂತೋಷವಾಗೈತಿ ಅಂದ್ರ, ಒಂದು ಸಣ್ಣ ಹೂವಿನ ಗಿಡ ತನ್ನ ಮಗ್ಗಲ ಐವತ್ತು ಫೀಟ್ ಬೆಳೆದ ತೆಂಗಿನ ಗಿಡಕ್ಕೆ ನೋಡಿ ಎಂದೂ ಅದು ದ್ವೇಷ ಪಟ್ಟಿಲ್ಲ. ಇದು ನನ್ನ ಮಗ್ಗಲ ಇದ್ದು ಇಷ್ಟೆತ್ತರಕ್ಕೆ ಯಾಕೆ ಬೆಳಿಬೇಕು, ಹೆಂಗಾರ ಮಾಡಿ ಇದನ್ನು ಮುರಿಬೇಕಂತದು ಎಂದೂ ಇಚ್ಛೆ ಪಟ್ಟಿಲ್ಲ. ಅದರ ಪಾಡಿಗೆ ಅದು ಬೆಳೆದೈತಿ, ಇದರ ಪಾಡಿಗೆ ಇದು ಬೆಳೆದೈತಿ, ಅದಕ್ಕೆ ಅದು ಸಂತೋಷ ಆಗೈತಿ. ಮನುಷ್ಯ ಹಾಗಲ್ಲ. ನಮ್ಮ ಮನಿ ಮಗ್ಗಲ್ದವ್ರು ಯಾರ ಸ್ವಲ್ಪ ಎರಡು ಅಂತಸ್ತಿನ ಮನಿ ಹಾಕಿದ್ರು ಅಂದ್ರೆ ರಾತ್ರಿ ಏನಾರ ಮಾಡಿ ಎರಡು ನಿಂಬೆ ಹಣ್ಣು ಒಗೆಯಬೇಕಂತ ನಾವ್ ವಿಚಾರ ಮಾಡ್ತೀವಿ, ಅದಕ್ಕೆ ದುಃಖ ಐತಿ ನಮ್ಗೆ. ಗಿಡ ಮಗ್ಗಲಿದ್ದಕ್ಕೆ ಬೆಳೆಸೈತಿ, ಅದಕ್ಕೆ ಅದು ಸಂತೋಷ ಐತಿ. ನಾನು ಮಗ್ಗಲಿದ್ದವ್ರಿಗೆ ಒಂದ್ ಸ್ವಲ್ಪ ಚೆಂಡ್ ಹಾರಿಸಬೇಕಂತೀನಿ, ಅದಕ್ಕೂ ದುಃಖ ಆಗೈತೆ ನನಗಷ್ಟೇ. ನಿನ್ನ ಎದೆಯೊಳಗಿನ ಸಂತೋಷ ನಿನಗ, ಪ್ರೇಮ ನಿನಗ ಸಂತೋಷ ಕೊಟ್ಟಿತು, ನಿನ್ನ ಎದೆಯೊಳಗಿನ ದ್ವೇಷ ನಿನಗ ದುಃಖ ಕೊಡ್ತೈತಿ. ಅದಕ್ಕೆ ಮನುಷ್ಯ ಬದುಕಬೇಕಾದ್ರ ಪ್ರೇಮ ತುಂಬಿಕೊಂಡು ಬದುಕುವುದೇ ಹೊರತು ದ್ವೇಷ ತುಂಬಿಕೊಂಡು ಬದುಕುವುದಲ್ಲ. ನನ್ನ ಮನಿ ಈಗ ಒಬ್ಬ ಯಾರೋ ಹೊಲ, ನನ್ನ ಮಗ್ಗಲಿದ್ದ ಹೊಲ ಅವಂದು ಹತ್ತು ಚೀಲ ಆಗಲ್ಲ ಹದಿನೈದು ಚೀಲ ಆತಪ್ಪ. ಏನಾರ ಮಾಡಿ ಇವನು ಹೊಲಕ್ಕೆ ಏನಾರ ಒಂದಿಷ್ಟು ಗೊಂಬೆ ಮಾಡಿ ಒಗಿಬೇಕನ್ನೋ ಬುದ್ಧಿ ಬರಬಾರ್ದ ನಮಗ. ದ್ವೇಷ ಇತ್ತು, ಮನಸ್ಸು ಕೆಡತೈತಿ. ಅವ ಹದಿನೈದು ಚೀಲ ಬೆಳೆದಾನ ಅಂದ್ರೆ ಸಂತೋಷ ಪಡ್ಬೇಕು. ಅವ ಕಷ್ಟಪಟ್ಟಾನ, ದೇವ್ರನಿಗೆ ಕೊಟ್ಟಾನಪ್ಪ, ಮುಂದಿನ ಸಲ ನಾನು ಕಷ್ಟಪಟ್ಟು ಇಪ್ಪತ್ತು ಚೀಲ ಬೆಳೆಯಬಲ್ಲೆ, ಒಂದು ನೋಡಿ ಕಲಿತೀನಿ ಅಂತ ಪ್ರೇಮ ಬಂತು, ನೀ ದೇವ್ರಾಗ್ತಿ ಅಷ್ಟೇ. ನಿನ್ನ ಎದೆಯೊಳಗಿನ ಪ್ರೇಮ ನಿನಗೆ ದೊಡ್ಡದು ಮಾಡುತ್ತೆ.